Dharma Sampada ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ಪ್ರಾಚೀನ ಕಾಲದಿಂದಲೂ ಸಾಗರಗಳು ಸನಾತನ ಧರ್ಮದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿವೆ ಮತ್ತು ಅದರ ಶ್ರೇಷ್ಠತೆಯನ್ನು ಪವಿತ್ರ ಗ್ರಂಥಗಳಲ್ಲಿ ಹೇರಳವಾಗಿ ವಿವರಿಸಲಾಗಿದೆ. ರಾಮಚರಿತ ಮಾನಸದಲ್ಲಿ ಸಾಗರದ ಹತ್ತು ಸಮಾನಾರ್ಥಕ ಪದಗಳನ್ನು ನೀಡಲಾಗಿದೆ. ಶ್ರೀಹರಿ ವಿಷ್ಣುವಿನ ಹತ್ತು ವಿಭಿನ್ನ ಅವತಾರಗಳಲ್ಲಿ ಮತ್ಸ್ಯ ಅವತಾರ, ಕೂರ್ಮ ಅವತಾರ ಮತ್ತು ವರಾಹ ಅವತಾರದಂತಹ ಮೂರು ಅವತಾರಗಳು ನೇರವಾಗಿ ಸಾಗರಗಳೊಂದಿಗೆ ಸಂಬಂಧ ಹೊಂದಿವೆ. ರಾಮ ಅವತಾರದಲ್ಲಿ ಸೇತುವೆಯನ್ನು ಸಾಗರಗಳ ಬಯಕೆಯಂತೆ ನಿರ್ಮಿಸಲಾಯಿತು ಮತ್ತು ಭಗವಾನ್ ರಾಮನಿಗೆ ವಿವಿಧ ರೀತಿಯಲ್ಲಿ ಸಹಾಯ ಮಾಡಲಾಯಿತು. ಶ್ರೀರಾಮನ ಸೈನ್ಯವು ನಳ ಮತ್ತು ನೀಲ ಎಂಬ ಎಂಜಿನಿಯರ್ಗಳಿಂದ ಸಮುದ್ರದ ಮೇಲೆ ಸೇತುವೆಯನ್ನು ನಿರ್ಮಿಸುತ್ತಿದ್ದಾರೆ ಎಂಬ ಸುದ್ದಿಯನ್ನು ಲಂಕಾದ ರಾಜ ರಾವಣ ಕೇಳಿದಾಗ ಅವನು ಆಶ್ಚರ್ಯಚಕಿತನಾಗಿ, ಏನು, ಅವನು ನಿಜವಾಗಿಯೂ ಸಮುದ್ರದ ಅಲೆಗಳ ಮೇಲೆ ಸೇತುವೆ ನಿರ್ಮಿಸಿದ್ದಾನೆಯೇ ಎಂದು ಕೇಳಿದನು. ಸೇತುವೆ ನಿರ್ಮಾಣದಲ್ಲಿ ಸಾಗರದ ರಾಜನ ಸಹಾಯವಿತ್ತು. ಅಷ್ಟೇ ಅಲ್ಲದೆ ರಾಮನ ಪೂರ್ವಜರು ಸಾಗರದ ವಂಶಸ್ಥರು. ಬನ್ನಿ ಹಾಗಾದರೆ ಸಪ್ತ ಸಾಗರಗಳು ಮತ್ತು ಖಂಡಗಳ ಉಗಮ ಹೇಗಾಯಿತು ಎಂದು ತಿಳಿಯೋಣ. ಶ್ರೀಮದ್ ಭಾಗವತದ ಸ್ಕಂದ ಐದರಲ್ಲಿ ಇದನ್ನು ಮೊದಲು ಉಲ್ಲೇಖಿಸಲಾಗಿದೆ. ಏಳು ಸಾಗರಗಳು ಮತ್ತು ಖಂಡಗಳು ಸ್ವಯಂಭುವ ಮನುವಿನ ಮಗ ಪ್ರಿಯವ್ರತ ರಾಜನ ರಥದ ಚಲನೆಯಿಂದ ಸೃಷ್ಟಿಸಲ್ಪಟ್ಟವು. ಒಮ್ಮೆ ಪ್ರಿಯವ್ರತ ತನ್ನ ಪತ್ನಿಯೊಂದಿಗೆ ವಾಯುವಿಹಾರದಲ್ಲಿರುವಾಗ ಮೇರು ಪರ್ವತವನ್ನು ಸುತ್ತುವರೆದ ಸೂರ್ಯದೇವರು ಭೂಮಿಯ ಒಂದು ಬದಿಯನ್ನು ಬೆಳಗಿಸಿ ಇನ್ನರ್ಧ ಭಾಗವನ್ನು ಕತ್ತಲೆಯಲ್ಲಿ ಬಿಟ್ಟಿದ್ದನ್ನು ಮೆಚ್ಚದೆ, ರಾತ್ರಿಯನ್ನು ಹಗಲಿನಷ್ಟು ಅದ್ಭುತವಾಗಿಸುತ್ತೇನೆ ಎಂದು ಅವನು ಎರಡನೇ ಸೂರ್ಯನಂತೆ ನಿಖರವಾಗಿ ಏಳು ಬಾರಿ ಮತ್ತು ಅದೇ ವೇಗದಲ್ಲಿ ರಥವನ್ನು ಸೂರ್ಯನ ಕಕ್ಷೆಯನ್ನು ಅನುಸರಿಸುವಂತೆ ಮಾಡಿದನು. ಹೀಗೆ ತಮ್ಮ ಅಂಚುಗಳೊಂದಿಗೆ ಕಂದಕಗಳನ್ನು ಸೃಷ್ಟಿಸಿದ. ಅವನ ರಥದ ಚಕ್ರಗಳೊಂದಿಗೆ ಮುಂದುವರಿಯುತ್ತಾ ಏಳು ಸಾಗರಗಳು ಬಂದವು. ಅದು ಭೂಮಿಯನ್ನು ಭೂಮಂಡಲ ಏಳು ದ್ವೀಪಗಳಾಗಿ, ಖಂಡಗಳು ಅಥವಾ ದ್ವೀಪಗಳು ವಿಭಜಿಸಿತು. ಸಪ್ತ ಸಾಗರಗಳ ಕುರಿತು ಸಂಕ್ಷಿಪ್ತವಾಗಿ ತಿಳಿಯೋಣ. ಕ್ಷೀರ ಸಮುದ್ರ, ಕ್ಷೀರಸಾಗರ. ಏಳು ಸಾಗರಗಳಲ್ಲಿ ಮೊದಲನೆಯದು ಕ್ಷೀರ ಸಮುದ್ರ. ಪುರಾಣಗಳಲ್ಲಿ ಈ ಸಾಗರವು ಅಮರತ್ವದ ಅಮೃತದಿಂದ ಕೂಡಿದೆ ಎಂದು ನಂಬಲಾಗಿದೆ. ಇದು ಎಲ್ಲಾ ಜೀವ ರೂಪಗಳನ್ನು ಪೋಷಿಸುವ ದೈವಿಕ ಅಮೃತವಾಗಿದೆ. ಕ್ಷೀರ ಸಮುದ್ರದ ಮಹತ್ವವು ಸಮುದ್ರ ಮಂಥನದ ಕಾಲಾತೀತ ಕಥೆಯಲ್ಲಿ ಆಳವಾಗಿ ಬೇರೂರಿದೆ. ಈ ಮಹಾಕಾವ್ಯದ ನಿರೂಪಣೆಯ ಪ್ರಕಾರ ದೇವತೆಗಳು ಮತ್ತು ಅಸುರರು ಕ್ಷೀರ ಸಮುದ್ರವನ್ನು ಮಂಥನ ಮಾಡಲು ಒಟ್ಟಾಗಿ ಬಂದರು. ಸರ್ಪ ವಾಸುಕಿಯನ್ನು ಮಂಥನ ಹಗ್ಗವಾಗಿ ಮತ್ತು ಮಂದಾರ ಪರ್ವತವನ್ನು ಮಂಥನದ ಕೋಲಾಗಿ ಬಳಸಿದರು. ಈ ವಿಶ್ವ ಮಂಥನವು ಅಂತಿಮವಾಗಿ ಅಮರತ್ವದ ಅಮೃತವನ್ನು ಇತರ ಸಂಪತ್ತು ಮತ್ತು ದೈವಿಕ ಜೀವಿಗಳೊಂದಿಗೆ ನೀಡಿತು ಎಂದು ವಿಷ್ಣು ಪುರಾಣ ಒಂದು ಪಾಯಿಂಟ್ ಒಂಬತ್ತರಲ್ಲಿ ತಿಳಿಸಿದೆ. ಕ್ಷೀರ ಸಮುದ್ರದ ಮೇಲಿನ ಭಕ್ತಿಗೆ ಅತ್ಯಂತ ಆಳವಾದ ಉದಾಹರಣೆಗಳಲ್ಲಿ ಒಂದನ್ನು ನಮ್ಮ ಸಂಸ್ಕೃತಿಯಲ್ಲಿ ಪವಿತ್ರ ಹಸುವಿನ ಸಂಕೇತದಲ್ಲಿ ಕಾಣಬಹುದು. ಹಸುವನ್ನು ಸಾಮಾನ್ಯವಾಗಿ ಕಾಮಧೇನು ಎಂದು ಕರೆಯಲಾಗುತ್ತದೆ. ಇದು ಎಲ್ಲಾ ಆಸೆಗಳನ್ನು ಈಡೇರಿಸುವ ಮತ್ತು ತನ್ನ ಹಾಲಿನಿಂದ ಜಗತ್ತನ್ನು ಪೋಷಿಸುವ ದೈವಿಕ ಗೋವು. ಇದನ್ನು ಕ್ಷೀರ ಸಮುದ್ರವು ನೀಡಿದೆ. ಆಧ್ಯಾತ್ಮಿಕ ಪೋಷಣೆ ಮತ್ತು ಬುದ್ಧಿವಂತಿಕೆಯ ರೂಪಕವಾಗಿದೆ ಎಂದು ಮಹಾಭಾರತದ ಅನುಶಾಸನ ಪರ್ವ ಎಂಬತ್ತೇಳರಲ್ಲಿ ಹೇಳಲಾಗಿದೆ.
ಇಕ್ಷುರಸ ಸಮುದ್ರ, ಕಬ್ಬಿನ ರಸದ ಸಾಗರ. ಏಳು ಸಾಗರಗಳಲ್ಲಿ ಎರಡನೆಯದು ಇಕ್ಷುರಸ ಸಮುದ್ರ. ಇದು ಆಧ್ಯಾತ್ಮಿಕ ಪ್ರಯಾಣದಲ್ಲಿ ತುಂಬಿರುವ ಮಾಧುರ್ಯ ಮತ್ತು ಸಂತೋಷವನ್ನು ಸಂಕೇತಿಸುತ್ತದೆ. ಹಿಂದೂ ಪುರಾಣಗಳಲ್ಲಿ ಈ ಸಾಗರವು ಕಬ್ಬಿನ ರಸದ ದೈವಿಕ ಅಮೃತದಿಂದ ಕೂಡಿದೆ ಎಂದು ನಂಬಲಾಗಿದೆ. ಇದು ಪವಿತ್ರ ಜ್ಞಾನದ ಆನಂದದಾಯಕ ಮತ್ತು ಪೌಷ್ಟಿಕ ಸಾರವನ್ನು ಪ್ರತಿನಿಧಿಸುತ್ತದೆ. ಇಕ್ಷುರಸ ಸಮುದ್ರದ ಮಹತ್ವವು ಆನಂದದ ಪರಿಕಲ್ಪನೆಯಲ್ಲಿ ಆಳವಾಗಿ ಬೇರೂರಿದೆ, ಅಥವಾ ಒಬ್ಬರ ನಿಜವಾದ ಸ್ವಭಾವದ ಅರಿವು ಮತ್ತು ಸ್ವಯಂ ಜ್ಞಾನದ ಸಾಧನೆಯಿಂದ ಉಂಟಾಗುವ ಪರಮಾನಂದ ಮತ್ತು ಸಂತೋಷದ ಸ್ಥಿತಿ. ಪ್ರಾಚೀನ ಹಿಂದೂ ತಾತ್ವಿಕ ಗ್ರಂಥಗಳಾದ ಉಪನಿಷತ್ತುಗಳು ಅಂತಿಮ ವಾಸ್ತವವಾದ ಬ್ರಹ್ಮವನ್ನು ಶುದ್ಧ ಆನಂದ ಮತ್ತು ಶಾಶ್ವತ ಆನಂದದ ಸಾಕಾರವೆಂದು ತೈತ್ತಿರಿಯ ಉಪನಿಷತ್ ವಿವರಿಸುತ್ತವೆ. ಸುರ ಸಮುದ್ರ, ಮದ್ಯದ ಸಾಗರ. ಏಳು ಸಾಗರಗಳಲ್ಲಿ ಮೂರನೆಯದು ಸುರ ಸಮುದ್ರ. ಇದು ಆಧ್ಯಾತ್ಮಿಕ ಅನುಭವದ ಅಮಲೇರಿಸುವ ಮತ್ತು ಮನಸ್ಸನ್ನು ಬದಲಾಯಿಸುವ ಸ್ವಭಾವವನ್ನು ಸಂಕೇತಿಸುತ್ತದೆ. ಹಿಂದೂ ಪುರಾಣಗಳಲ್ಲಿ ಈ ಸಾಗರವು ದೈವಿಕ ದ್ರಾಕ್ಷಾರಸದಿಂದ ಕೂಡಿದೆ ಎಂದು ನಂಬಲಾಗಿದೆ. ಇದು ಅಂತಿಮ ಸತ್ಯದ ಸಾಕ್ಷಾತ್ಕಾರದಿಂದ ಉದ್ಭವಿಸುವ ಪ್ರಜ್ಞೆಯ ಅಲೌಕಿಕ ಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಸುರ ಸಮುದ್ರದ ಮಹತ್ವವು ದೈವಿಕ ಆನಂದ ಮತ್ತು ಲೌಕಿಕತೆಯ ಅತ್ಯುನ್ನತತೆಯ ಪರಿಕಲ್ಪನೆಯೊಂದಿಗೆ ಆಳವಾಗಿ ಹೆಣೆದುಕೊಂಡಿದೆ. ಹಿಂದೂ ಧರ್ಮದ ತಾಂತ್ರಿಕ ಸಂಪ್ರದಾಯಗಳಲ್ಲಿ ಸುರ ಇದು ಇತರ ಮನಸ್ಸನ್ನು ಬದಲಾಯಿಸುವ ವಸ್ತುಗಳ ಸೇವನೆಯನ್ನು ಹೆಚ್ಚಾಗಿ ದೈವಿಕತೆಯೊಂದಿಗೆ ವಿಲೀನಗೊಳ್ಳುವ ಅತ್ಯುನ್ನತ ಅನುಭವಕ್ಕೆ ರೂಪಕವಾಗಿ ಬಳಸಲಾಗುತ್ತದೆ. ಘೃತ ಸಮುದ್ರ, ತುಪ್ಪದ ಸಾಗರ. ಏಳು ಸಾಗರಗಳಲ್ಲಿ ನಾಲ್ಕನೆಯದು ಘೃತ ಸಮುದ್ರ. ಇದು ಆಧ್ಯಾತ್ಮಿಕ ಆಚರಣೆಗಳ ಶುದ್ಧೀಕರಣ ಮತ್ತು ಪೋಷಣೆಯ ಸಾರವನ್ನು ಸಂಕೇತಿಸುತ್ತದೆ. ಪುರಾಣಗಳಲ್ಲಿ ಈ ಸಾಗರವು ಪವಿತ್ರ ತುಪ್ಪದಿಂದ ಕೂಡಿದೆ ಎಂದು ನಂಬಲಾಗಿದೆ. ಇದು ಆಚರಣೆಯ ಪರಿವರ್ತಕ ಶಕ್ತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಅಗತ್ಯವಾದ ಪೋಷಣೆಯನ್ನು ಪ್ರತಿನಿಧಿಸುತ್ತದೆ. ಘೃತ ಸಮುದ್ರದ ಮಹತ್ವವು ಸನಾತನ ಧರ್ಮದ ಧಾರ್ಮಿಕ ಆಚರಣೆಗಳು ಮತ್ತು ತ್ಯಾಗ ಸಂಪ್ರದಾಯಗಳಲ್ಲಿ ಆಳವಾಗಿ ಬೇರೂರಿದೆ. ಪವಿತ್ರ ಬೆಂಕಿಯಲ್ಲಿ ಅಗ್ನಿ ತುಪ್ಪವನ್ನು ಅರ್ಪಿಸುವುದು ಹಿಂದಿನ ಕಾಲದಿಂದಲೂ ನಡೆದು ಬಂದಿರುವ ಆಚರಣೆಯಾಗಿದ್ದು, ಇದು ಮನಸ್ಸು, ದೇಹ ಮತ್ತು ಆತ್ಮದ ಶುದ್ಧೀಕರಣವನ್ನು ಹಾಗೂ ದೈವಿಕ ಶಕ್ತಿಗಳ ಪೋಷಣೆಯನ್ನು ಸಂಕೇತಿಸುತ್ತದೆ. ಘೃತ ಸಮುದ್ರದ ಮೇಲಿನ ಭಕ್ತಿಗೆ ಒಂದು ಶ್ರೇಷ್ಠ ಉದಾಹರಣೆಯನ್ನು ಪ್ರಾಚೀನ ಭಾರತೀಯ ಸಮಗ್ರ ಔಷಧ ಪದ್ಧತಿಯಾದ ಆಯುರ್ವೇದದ ಅಭ್ಯಾಸದಲ್ಲಿ ಕಾಣಬಹುದು. ತುಪ್ಪವನ್ನು ವಿವಿಧ ಆಯುರ್ವೇದ ಪರಿಹಾರಗಳು ಮತ್ತು ಚಿಕಿತ್ಸೆಗಳಲ್ಲಿ ಪ್ರಮುಖ ಅಂಶವೆಂದು ಪರಿಗಣಿಸಲಾಗಿದೆ. ಇದು ಮನಸ್ಸು ಮತ್ತು ದೇಹವನ್ನು ಗುಣಪಡಿಸುವ ಮತ್ತು ಪೋಷಣೆಯ ಗುಣಗಳನ್ನು ಹೊಂದಿದೆ ಎಂದು ಚರಕ ಸಂಹಿತ ಸೂತ್ರಸ್ಥಾನದಲ್ಲಿ ತಿಳಿಸಿದೆ. ದಹಿ ಸಮುದ್ರ, ಮೊಸರು ಸಾಗರ. ಏಳು ಸಾಗರಗಳಲ್ಲಿ ಐದನೆಯದು ದಹಿ ಸಮುದ್ರ. ಇದು ಆಧ್ಯಾತ್ಮಿಕ ಶಿಸ್ತಿನ ತಂಪಾಗಿಸುವ ಮತ್ತು ಶುದ್ಧೀಕರಿಸುವ ಸಾರವನ್ನು ಸಂಕೇತಿಸುತ್ತದೆ. ಹಿಂದೂ ಪುರಾಣಗಳಲ್ಲಿ ಈ ಸಾಗರವು ದೈವಿಕ ಮೊಸರಿನಿಂದ ಕೂಡಿದೆ ಎಂದು ನಂಬಲಾಗಿದೆ. ಇದು ಮನಸ್ಸು ಮತ್ತು ಆತ್ಮದ ಮೇಲೆ ಆಧ್ಯಾತ್ಮಿಕ ಅಭ್ಯಾಸಗಳ ಶಾಂತಗೊಳಿಸುವ ಮತ್ತು ಶುದ್ಧೀಕರಿಸುವ ಪರಿಣಾಮವನ್ನು ಪ್ರತಿನಿಧಿಸುತ್ತದೆ. ದಹಿ ಸಮುದ್ರದ ಮಹತ್ವವು ತಪಸ್ಸಿನ ಪರಿಕಲ್ಪನೆಯಲ್ಲಿ ಆಳವಾಗಿ ಬೇರೂರಿದೆ, ಅಂದರೆ ಆತ್ಮಸಾಕ್ಷಾತ್ಕಾರದ ಹಾದಿಯಲ್ಲಿ ಸಾಧಕರು ಕೈಗೊಳ್ಳುವ ತಪಸ್ಸು ಮತ್ತು ಆಧ್ಯಾತ್ಮಿಕ ಶಿಸ್ತುಗಳಲ್ಲಿ. ಅತ್ಯಂತ ಗೌರವಾನ್ವಿತ ಹಿಂದೂ ಧರ್ಮಗ್ರಂಥಗಳಲ್ಲಿ ಒಂದಾದ ಭಗವದ್ಗೀತೆಯು ಆಧ್ಯಾತ್ಮಿಕ ಪ್ರಗತಿಗೆ ಅಗತ್ಯವಾದ ಅಂಶಗಳಾಗಿ ಸ್ವಯಂ ನಿಯಂತ್ರಣ, ಶುದ್ಧತೆ ಮತ್ತು ಇಂದ್ರಿಯಗಳ ಪಾಂಡಿತ್ಯದ ಸದ್ಗುಣಗಳನ್ನು ಸ್ತುತಿಸುತ್ತದೆ.
ದಹಿ ಸಮುದ್ರದ ಮೇಲಿನ ಭಕ್ತಿಗೆ ಅತ್ಯಂತ ಸ್ಫೂರ್ತಿದಾಯಕ ಉದಾಹರಣೆಗಳಲ್ಲಿ ಒಂದನ್ನು ಮಹಾನ್ ಋಷಿಗಳು ಮತ್ತು ತಪಸ್ವಿಗಳ ಜೀವನ ಮತ್ತು ಬೋಧನೆಗಳಲ್ಲಿ ಕಾಣಬಹುದು. ಉದಾಹರಣೆಗೆ, ಪ್ರಸಿದ್ಧ ಋಷಿ ವಸಿಷ್ಠರು ತಪಸ್ಸಿಗೆ ತಮ್ಮ ಅಚಲ ಬದ್ಧತೆ ಮತ್ತು ಅವರ ಮನಸ್ಸು ಮತ್ತು ದೇಹದ ಶುದ್ಧೀಕರಣದ ಮೂಲಕ ಆಳವಾದ ಆಧ್ಯಾತ್ಮಿಕ ಒಳನೋಟಗಳು ಮತ್ತು ಶಕ್ತಿಗಳನ್ನು ಪಡೆದರು ಎಂದು ಹೇಳಲಾಗುತ್ತದೆ. ದುಗ್ಧ ಸಮುದ್ರ, ಲವಣಸಾಗರ ಅಥವಾ ಜ್ಞಾನಸಾಗರ. ಏಳು ಸಾಗರಗಳಲ್ಲಿ ಆರನೆಯದು ದುಗ್ಧ ಸಮುದ್ರ. ಇದು ಆಧ್ಯಾತ್ಮಿಕ ಜ್ಞಾನದ ಪೋಷಣೆ ಮತ್ತು ಜೀವ ಉಳಿಸುವ ಸಾರವನ್ನು ಸಂಕೇತಿಸುತ್ತದೆ. ಪುರಾಣಗಳಲ್ಲಿ ಈ ಸಾಗರವು ದೈವಿಕ ಜ್ಞಾನನಿಂದ ಕೂಡಿದೆ ಎಂದು ನಂಬಲಾಗಿದೆ. ಇದು ಋಷಿಗಳ ಬೋಧನೆಗಳು ಮತ್ತು ಪವಿತ್ರ ಗ್ರಂಥಗಳ ಬುದ್ಧಿವಂತಿಕೆಯಿಂದ ಒದಗಿಸಲಾದ ಪೋಷಣೆಯನ್ನು ಪ್ರತಿನಿಧಿಸುತ್ತದೆ. ದುಗ್ಧ ಸಮುದ್ರದ ಮಹತ್ವವು ಗುರು ಶಿಷ್ಯ ಪರಂಪರೆಯ ಪರಿಕಲ್ಪನೆಯಲ್ಲಿ ಆಳವಾಗಿ ಬೇರೂರಿದೆ, ಅಥವಾ ಗುರುವಿನಿಂದ ಶಿಷ್ಯನಿಗೆ ಜ್ಞಾನ ಪ್ರಸರಣದ ಪವಿತ್ರ ಸಂಪ್ರದಾಯ. ಉಪನಿಷತ್ತುಗಳು ಅರ್ಹ ಗುರುವಿನಿಂದ ಮಾರ್ಗದರ್ಶನ ಪಡೆಯುವ ಮಹತ್ವವನ್ನು ಒತ್ತಿ ಹೇಳುತ್ತವೆ. ಅವರು ದೈವಿಕ ಜ್ಞಾನದ ಮಾರ್ಗವಾಗಿ ಕಾರ್ಯನಿರ್ವಹಿಸುತ್ತಾರೆ, ಅನ್ವೇಷಕರ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪೋಷಿಸುತ್ತಾರೆ ಮತ್ತು ಉಳಿಸಿಕೊಳ್ಳುತ್ತಾರೆ ಎಂದು ಮುಂಡಕ ಉಪನಿಷತ್ ಹೇಳುತ್ತದೆ. ಸ್ವದುದಕ ಸಮುದ್ರ, ಶುದ್ಧ ನೀರಿನ ಸಾಗರ. ಏಳು ಸಾಗರಗಳಲ್ಲಿ ಏಳನೆಯ ಮತ್ತು ಕೊನೆಯದು ಸ್ವದುದಕ ಸಮುದ್ರ. ಇದು ಆಧ್ಯಾತ್ಮಿಕ ಜ್ಞಾನೋದಯದ ಶುದ್ಧತೆ, ಸ್ಪಷ್ಟತೆ ಮತ್ತು ಜೀವ ನೀಡುವ ಸಾರವನ್ನು ಸಂಕೇತಿಸುತ್ತದೆ. ಪುರಾಣಗಳಲ್ಲಿ ಈ ಸಾಗರವು ಅತ್ಯಂತ ಪ್ರಾಚೀನ ಮತ್ತು ಪವಿತ್ರ ನೀರಿನಿಂದ ಕೂಡಿದೆ ಎಂದು ನಂಬಲಾಗಿದೆ. ಇದು ಆತ್ಮಸಾಕ್ಷಾತ್ಕಾರದ ಅಂತಿಮ ಸ್ಥಿತಿ ಮತ್ತು ಮೋಕ್ಷ ಸಾಧನೆಯನ್ನು ಪ್ರತಿನಿಧಿಸುತ್ತದೆ. ಸ್ವದುದಕ ಸಮುದ್ರದ ಮಹತ್ವವು ಆತ್ಮಶುದ್ಧೀಕರಣ ಮತ್ತು ಮನಸ್ಸು, ಶುದ್ಧ ಪ್ರಜ್ಞೆ ಮತ್ತು ಆಧ್ಯಾತ್ಮಿಕ ಸ್ವಾತಂತ್ರ್ಯದ ಸ್ಥಿತಿಯನ್ನು ಸಾಧಿಸಲು ಬಯಕೆ, ಕೋಪ ಮತ್ತು ಬಾಂಧವ್ಯದಂತಹ ಮನಸ್ಸಿನ ಕಲ್ಮಶಗಳನ್ನು ತೆಗೆದುಹಾಕುವ ಮಹತ್ವವನ್ನು ಭಗವದ್ಗೀತೆ ಒತ್ತಿ ಹೇಳುತ್ತದೆ. ಆಧುನಿಕ ಏಳು ಸಮುದ್ರಗಳು. ಭೂಗೋಳಶಾಸ್ತ್ರಜ್ಞರಿಂದ ಅಂಗೀಕರಿಸಲ್ಪಟ್ಟ ಏಳು ಸಮುದ್ರಗಳು: ಉತ್ತರ ಅಟ್ಲಾಂಟಿಕ್ ಸಾಗರ, ದಕ್ಷಿಣ ಅಟ್ಲಾಂಟಿಕ್ ಸಾಗರ, ಉತ್ತರ ಪೆಸಿಫಿಕ್ ಸಾಗರ, ದಕ್ಷಿಣ ಪೆಸಿಫಿಕ್ ಸಾಗರ, ಆರ್ಕ್ಟಿಕ್ ಮಹಾಸಾಗರ, ದಕ್ಷಿಣ ಸಾಗರ, ಅಂಟಾರ್ಕ್ಟಿಕ್ ಸಾಗರ, ಹಿಂದೂ ಮಹಾಸಾಗರ. ಸಪ್ತ ಸಮುದ್ರಗಳ ಅಧ್ಯಯನ ಮತ್ತು ತಿಳುವಳಿಕೆಯು ಅಸ್ತಿತ್ವದ ಸ್ವರೂಪ, ಆತ್ಮಸಾಕ್ಷಾತ್ಕಾರದತ್ತ ಪ್ರಯಾಣ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯದ ಸಾಧನೆಯ ಬಗ್ಗೆ ಆಳವಾದ ಮತ್ತು ಬಹುಮುಖಿ ದೃಷ್ಟಿಕೋನವನ್ನು ನೀಡುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.